Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋದಲ್ಲಿ ಅಂಥದ್ದೇನೂ ಹೊಸದಿಲ್ಲ, ಆದರೂ ವಿಡಿಯೋ ಚೆನ್ನಾಗಿದೆ, ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಒಂದು ಪರವಾಗಿಲ್ಲ ಕಮೆಂಟ್ ಹಾಕಿ. ನಾನು ಈ ವಿಡಿಯೋ ಶುರು ಮಾಡಿದಾಗಲೇ ನಿಮ್ಗೆ ಹೇಳಿದ್ದೆ, ಈ ವಿಡಿಯೋದಲ್ಲಿ ಅಂಥದ್ದೇನು ಹೊಸದಿಲ್ಲ ಅಂತ. ನಾನು ಈ ಮಾತನ್ನು ಯಾಕೆ ಹೇಳಿದ್ದೀನಿ ಅಂದರೆ, ಇವತ್ತಿನ ಮಕ್ಕಳಿಗೆ ಏನಾದರೂ ಆಟ ಆಡಿಸಬೇಕಾದ್ರೆ ನಾವು ಹೊರಗಡೆ ಕರ್ಕೊಂಡು ಬರಬೇಕಾಗುತ್ತೆ, ಅದು ಕೂಡ ದುಡ್ಡು ಕೊಟ್ಟು ಆಟ ಆಡಿಸಬೇಕಾಗುತ್ತೆ. ನಾವಿವತ್ತು ಬಂದಿರೋದು ಸಿಟಿ ಸೆಂಟರಲ್ಲಿರುವಂಥ ಫನ್ ಸಿಟಿಗೆ. ಇಲ್ಲಿ ನಾವು ಪೇ ಮಾಡಿ ಮಕ್ಕಳನ್ನು ಆಟ ಆಡಿಸಬೇಕು. ನಾವು ಯಾವಾಗಲಾದ್ರೊಮ್ಮೆ ಮಕ್ಕಳನ್ನು ಈ ರೀತಿ ಆಟ ಆಡಿಸೋದಕ್ಕಂತ ಹೊರಗಡೆ ಕರ್ಕೊಂಡು ಬರ್ತೀವಿ. ಸೊ ಆವಾಗ ಯಾವಾಗಲೂ ನನಗೆ ಅನಿಸೋದು, ನಮ್ಮ ಬಾಲ್ಯ ಈ ರೀತಿ ಇರಲಿಲ್ಲ. ಯಾಕೆಂದರೆ ಆವಾಗ ನಾವು ಒಂದು ವಟಾರದ ಮನೆಯಲ್ಲಿದ್ದದ್ದು. ವಟಾರ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು, ಒಂದು ವಟಾರದಲ್ಲಿ ಒಂದು 5-10 ಮನೆಗಳಿರುತ್ತೆ. ಒಂದು ನಮ್ಮ ವಟಾರದಲ್ಲಿ ಒಂದು 5 ಮನೆಗಳಿತ್ತು. ಆ 5 ಮನೆಯಲ್ಲೂ ಒಂದೊಂದು ಮನೆಯಲ್ಲೂ ಕೂಡ ಕಡಿಮೆ ಅಂದರೂ ಒಂದು ಎರಡೆರಡು ಮಕ್ಕಳಿದ್ರು. ಸೊ ಎಲ್ಲ ವಟಾರದ ಮಕ್ಕಳನ್ನು ಸೇರಿಸಿದರೆ ಒಂದು 10-12 ಮಕ್ಕಳಾಗೋದು. ಎಲ್ಲರೂ ಸೇರಿ ಒಟ್ಟಿಗೆ, ಅದು ಕೂಡ ತುಂಬ ಖುಷಿಯಲ್ಲಿ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ವಿ. ಆದರೆ ಈಗಿನ ಮಕ್ಕಳಿಗಂತೂ ಆ ಭಾಗ್ಯ ಇಲ್ಲವೇ ಇಲ್ಲ. ಆಗಿನ ಲೈಫೆಲ್ಲ ಎಷ್ಟೊಂದು ಅದ್ಭುತ ಅಲ್ವಾ? ಒಂದು ಮನೆಯಲ್ಲಿ ಒಂದು ಫಂಕ್ಷನ್ ಆದರೆ ಆ ವಟಾರದಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಸೇರಿ ಆ ಫಂಕ್ಷನ್ನ ಒಂದು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಿದ್ರು. ಆದರೆ ಈಗಿನ ಮಕ್ಕಳ ಲೈಫ್ ತುಂಬ ವಿಚಿತ್ರ ಅಂತ ಅನಿಸುತ್ತೆ. ಯಾಕೆಂದರೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳ ಹತ್ರ ಕೇಳಿದರೆ ಟೆನ್ಷನ್ ಅನ್ನೋ ಪದ ಅವ್ರ ಬಾಯಲ್ಲಿ ಬರುತ್ತೆ. ಆವಾಗ ನಮಗೆ ಟೆನ್ಷನ್ ಅನ್ನೋ ಪದ ಬಿಡಿ, ಆ ಟೆನ್ಷನ್ ಅನ್ನೋದಕ್ಕೆ ಅರ್ಥ ಏನು ಅಂತ ಕೂಡ ಗೊತ್ತಿರಲಿಲ್ಲ. ಪಾಪ ಅವ್ರ ಜೀವನ ಎಷ್ಟು ಕಷ್ಟ ಅಂದರೆ, ಬೆಳಿಗ್ಗೆದ್ದು ಸ್ಕೂಲಿಗೆ ಹೋದರೆ ಮಧ್ಯಾಹ್ನ ಬಂದ ನಂತರ ಟ್ಯೂಷನ್ಗೆ ಹೋಗೋ ಚಿಂತೆ, ರಾತ್ರಿ ಮನೆಗೆ ಬಂದು ಅದು ಕೂಡ ನೆಮ್ಮದಿಯಾಗಿ ಆಟ ಆಡಬೇಕು ಅಂದರೆ ಅದು ಕೂಡ ಆಗಲ್ಲ. ಮನೆ ಬಂದ ನಂತರ ಮತ್ತೆ ಅಪ್ಪ ಅಮ್ಮನ ರಗಳೆ. ಆದರೆ ಒಂದು ವಿಷಯ ಅಂತೂ ನಾನು ನಿಮ್ಗೆ ಹೇಳಲೇಬೇಕು. ಯಾಕೆಂದರೆ ಈ ವಿಡಿಯೋನ ನನ್ನ ಪರಿಚಯದವರೇನಾದರೂ ನೋಡಿದರೆ ಅವ್ರು ಖಂಡಿತ ಖಂಡಿತ ಹೇಳೋದುಂಟು, ಯಾಕೆಂದರೆ ನನ್ನ ಮಗು ಇಲ್ವಲ್ಲ, ಹಾಗೆ ಅವಳು ಈ ರೀತಿ ಎಲ್ಲ ಹೇಳ್ತಾಳೆ ಅಂತ. ಸೊ ಆ ರೀತಿ ಅಲ್ಲ, ನಾನು ಬೇರೆ ಮಕ್ಕಳನ್ನು ನೋಡಿ ನನಗೂ ಕೆಲವು ಸಲ ಈ ರೀತಿ ಅನಿಸುತ್ತೆ, ಯಾಕೆ ಮಕ್ಕಳಿಗೆಲ್ಲ ಈ ರೀತಿ ತುಂಬ ಬರ್ಡನ್, ಅದು ಕೂಡ ಓದೋ ಟೆನ್ಷನ್, ಯಾವಾಗ ನೋಡಿದರೂ ಟೆನ್ಷನ್ ಟೆನ್ಷನ್ ಟೆನ್ಷನ್. ಸೊ ಈ ಟೆನ್ಷನ್ಗೆಲ್ಲ ಯಾವಾಗ ಒಂದು ಪರಿಹಾರ ಸಿಗುತ್ತೆ ಅಂತ ಆಗುತ್ತೆ.
ಇದು ನೆಕ್ಸ್ಟ್ ಡೇ ವಿಡಿಯೋ. ಯಾಕೆ ಎರಡು ವಿಡಿಯೋಗಳನ್ನು ಒಂದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಏಕೆಂದರೆ ಇದು ತುಂಬ ದೊಡ್ಡ ವಿಡಿಯೋ ಅಂತೂ ಅಲ್ವೇ ಅಲ್ಲ, ಕೇವಲ ಅರೆ ನಿಮಿಷದ ವಿಡಿಯೋ. ಇದನ್ನು ನೀವು ಸ್ಕಿಪ್ ಮಾಡಿ ಮಾಡಿ ನೋಡಬೇಕು ಅನ್ನೋ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ವಿಡಿಯೋನ ಎಂಡ್ವರೆಗೂ ನೋಡ್ತೀರಾ ಅಂತ ಅಂದ್ಕೊಳ್ತೀನಿ. ನಮಗೆ ಮಾಲಲ್ಲಿ ಏನೋ ಪರ್ಚೇಸ್ ಮಾಡೋದಿತ್ತು, ಆದರೆ ಹಿಂದಿನ ದಿನ ನಮಗೆ ಪರ್ಚೇಸ್ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಮಕ್ಕಳು ಆಟ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ನಾವು ಹಾಗೆ ವಾಪಸ್ ಹೋದ್ವಿ. ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗಿದಾಯಿತು. ನಮಗೇನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿ ಕೂಡ ಆಯಿತು. ಹಾಗೆ ಮಾಲ್ ಕೂಡ ಸುತ್ತಾಡಿ ಆಯಿತು. ಈಗ ನಮ್ಮ ಹೊಟ್ಟೆಯೊಳಗೆ ಅಂತೂ ಸಿಕ್ಕಾಪಟ್ಟೆ ಹಸಿವಾಗ್ತಿತ್ತು. ಸೊ ಏನಾದರೂ ತಿನ್ನಬೇಕು ಅಂತ ಅಂದ್ಕೊಂಡು ಅದೇ ಸ್ಪಾರೊಳಗೆ ಒಂದು ಸ್ನ್ಯಾಕ್ಸ್ ಶಾಪ್ ಇದೆ, ಸೊ ಅಲ್ಲಿಗೆ ಬಂದ್ವಿ. ನಮಗೇನೆಲ್ಲ ಬೇಕು ಅದನ್ನು ಹೊಟ್ಟೆ ತುಂಬ ತಿಂದ್ವಿ. ಇವತ್ತಿನ ಡೇ ಅಂತೂ ಸಿಕ್ಕಾಪಟ್ಟೆ ಮಜಾ ಆಗಿತ್ತು. ಸಿಕ್ಕಾಪಟ್ಟೆ ಅಂದರೆ ತುಂಬ ಖುಷಿ ಕೊಡ್ತಿತ್ತು. ಇವತ್ತು ನಾವು ಬಂದಿದ್ದೇವೆ ಬೆಳ್ಳಿ ಶಾಪಿಗೆ. ಸೊ ನಮ್ಮ ಮಕ್ಕಳಿಗೆ ಕಾಲು ಚೈನ್ ತಗೋಬೇಕು ಅಂತ. ಮುಂಚೆ ಎಲ್ಲ ಆದರೆ 200-300 ರೂಪಾಯಿಗೆ ಕಾಲು ಚೈನ್ ಸಿಗೋದು. ಆದರೆ ಇವತ್ತು 1500 ಇಟ್ಕೊಂಡು ಬಂದರೂ ಕಾಲು ಚೈನ್ ಅಂತೂ ಸಿಗಲ್ಲ. ಯಾಕೆ ಅಂದರೆ ಬೆಳ್ಳಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬೆಳ್ಳಿ ರೇಟು ತುಂಬ ಜಾಸ್ತಿ ಆಗಿದೆ. ಹಾಗೆ ಗೋಲ್ಡ್ ರೇಟ್ ಅಂತೂ ಕೇಳೋದೇ ಬೇಡ. ಎಷ್ಟಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು ಅಂತ ಅಂದ್ಕೋತೀನಿ. ಆದರೆ ನಾವು ಗೋಲ್ಡನ್ನು ಕಾಲಿಗಂತೂ ಹಾಕ್ಕೊಳ್ಳಲ್ಲ. ನಮಗೇನು ಬೇಕು ಅದನ್ನು ನಾವು ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿರೋದು. ಸೊ ಕಾಲು ಚೈನ್ನ ಕೂಡ ಪರ್ಚೇಸ್ ಮಾಡಿ ಆಯಿತು. ರೇಟ್ ಎಷ್ಟು ಹೈ ಇದ್ದರೂ ನಮಗೆ ಬೇಕನ್ನುವಂಥ ವಸ್ತುಗಳನ್ನು ನಾವು ಯಾವತ್ತಾದರೂ ತಗೊಳ್ಳೇಬೇಕು. ಈ ವಿಡಿಯೋದಲ್ಲಿ ನಿಮಗೆ ಏನು ಅರ್ಥ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನನ್ನ ಈ ಬಾಲ್ಯದ ಒಂದು ಸಣ್ಣ ಸ್ಟೋರಿ ನಿಮ್ಮ ಬಾಲ್ಯನ ಟಚ್ ಮಾಡಿದೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ನಮ್ಮ ಬಾಲ್ಯ ಹಾಗೆ ಇದ್ದಿದ್ದೇ ಹಾಗೆ, ಅದೊಂದು ಅದ್ಭುತವಾದ ಜೀವನ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ, ಯಾಕೆಂದರೆ ನೀವು ನಮ್ಮನ್ನು ಸಪೋರ್ಟ್ ಮಾಡೋದ್ರಿಂದ ನಾವು ಮತ್ತಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.